ಏನು ಈ ಆವಣಿ ಜಾತ್ರೆಯ ಒಂದು ವೈಶಿಷ್ಟ್ಯತೆಯನ್ನು ನಾವು ಕಾಣ್ತಿದ್ದೀವಿ ಬಹುಶಃ ಏನು ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರು ಏನು ಶಾಸಕರಾದ ಮೇಲೆ ಏನು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಬಹುಶಃ ಸ್ವಾತಂತ್ರಚರಣೆ ಇರ್ಬೋದು ಗಣರಾಜ್ಯೋತ್ಸವ ದಿನ ಇರ್ಬೋದು ಎಲ್ಲ ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮಗಳನ್ನು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಹೆಚ್ಚಿನ ಹಿಂದೆಂದೂ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ ಬಹುಶಃ ಅದೇ ರೀತಿಯಾಗಿ ಈ ಅವಳಿ ಜಾತ್ರೆಯ ಪ್ರಯುಕ್ತ ಏನೋ ಆರು ಏಳು ವರ್ಷಗಳಿಂದ ಅದು ಒಂದೇ ರೀತಿಯಲ್ಲಿ ಏನು ಈ ಒಂದು ಅಭಿವೃದ್ಧಿ ದತ್ತ ಏನು ಇಲ್ಲಿನ ಮನೋರಂಜನಾ ಕಾರ್ಯಕ್ರಮಗಳನ್ನು ಜನರಿಗೋಸ್ಕರ ಮಾಡ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ ಬಹುಶಃ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೆಯ ರೀತಿಯಲ್ಲಿ ಉನ್ನತ ಜಾಗ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಬಹುಶಃ ದಿನಗಳಲ್ಲಿ ಏನ್ ಹೇಳ್ಬೇಕು ಅಂತಂದ್ರೆ ಕಳೆದ ಒಂದು ಜಾತ್ರೆಯಲ್ಲಿ ಸಹ ಈ ಸಲಿಯೊಂದು ಈ ಜಾತ್ರೆಯ ಒಂದು ಜನನ ಒಂದು ಜನಸ್ವಾಮ ಏನು ಈ ಒಂದು ನಮ್ಮ ಪೊಲೀಸ್ ಇಲಾಖೆಯವರು ಬಹಳ ಅಚ್ಚುಕಟ್ಟಾಗಿ ಇಲ್ಲಿನ ಒಂದು ವ್ಯವಸ್ಥೆಯನ್ನ ಸರಿಪಡಿಸ್ಕೊಂಡು ಹೋಗಿದ್ದಾರೆ ಬಹುಶಃ ಹೇಳ್ಬೇಕಂದ್ರೆ ಆ ಒಂದು ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ ಯಾಕಂದ್ರೆ ಯಾವುದೇ ಒಂದು ಚೂರು ಗಲಾಟೆ ಇಲ್ಲದನ್ನು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ ಅದೇ ರೀತಿ ಏನು ನಮ್ಮ ಶಾಸಕರು ಮುಂದಿನ ದಿನಗಳಲ್ಲಿ ಈ ಒಂದು ತಾಲೂಕಿಗೆ ಒಂದು ಶಾಸಕರನ್ನ ಮಾಡಿದೀವಿ ಬಹುಶಃ ತೀರಿಸಲಿಕ್ಕೋಸ್ಕರ ಅವರು ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದಾರೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅಂತ ನಾಲ್ಕು ಮಾತ ನಾಟ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ ದಿವಸ ನಾಲ್ಕು ಮತ ಮುಗಿಸ್ತಾ ಇದೀನಿ ಜೈ ಜೈ ಕರ್ನಾಟಕ